ಈಗಾಗಲೇ ಲೋಕಾಪುರ ರೈಲು ನಿಲ್ದಾಣ ಕಳಪೆ ಕಾಮಗಾರಿ ಆಗಿದ್ದು ಸರ್ಕಾರಿಗೆ ಮತ್ತು ಸರ್ಕಾರದ ಪ್ರತಿನಿಧಿಗಳಿಗೆ ನಾವು ಎಚ್ಚರಿಕೆಗೊಳಿಸಿದ್ವಿ ರೈಲ್ವೆ ಹೋರಾಟ ಸಮಿತಿಯು ಅಂತ ರೈತರೆಲ್ಲ ಸೇರಿ ಅದರಂತೆ ಈಗ ಕಾಮಗಾರಿ ಮಾಡಕತ್ತಾರ ಅವರು ಆದ್ರೆ ಇದು ಡಿಸ್ಟರ್ಬ್ ಆಗೈತಿ ಸ್ವಲ್ಪ ಅಳಗಡೆ ಐತಿ ಅದಕ್ಕ ಇಂಜಿನಿಯರ್ಗಳು ಮತ್ತು ರೈಲ್ವೆ ಅಧಿಕಾರಿಗಳು ಯಾವ ರೀತಿ ಸುದ್ದಿ ಮಾಡ್ತಾರ ಅವ್ರಿಗೆ ಬಿಟ್ಟು ವಿಷಯ ಆದ್ರೆ ಒಂದು ಎಚ್ಚರಿಕೆ ಇದು ಜನವರಿ ಒಳಗ ಓಪನಿಂಗ್ ಆಗ್ಬೇಕಾಗಿತ್ತು ರೈಲು ನಿಲ್ದಾಣ ಮೂರು ತಿಂಗಳ ಹೆಚ್ಚು ನೋತು ಮತ್ತು ಮಳೆ ಹೊಡ್ತಕ್ಕ ಕಿಚ್ಚ ಆತು ಆದ್ರೆ ಈ ಲೋಕಾಪುರದಿಂದ ರೈಲ್ವೆ ಅಧಿಕಾರಿಗಳು ಏನು ಯಾದವಾಡ ಕೆಲಸ ನಡೆಸ್ಯಾರ ನಾನು ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತೀನಿ ಅವರು ಹೆಂಗ ಯಾದವಾಡ್ ಕೆಲಸ ನಡೆಸ್ಯಾರ ಅದರಂತೆ ಮುದೋಳ ಮತ್ತು ಜಮಖಂಡಿ ರಫ್ತೈ ಬನಾಟಿ ತೀರ್ನಾಳ ಭಾಗದಲ್ಲಿ ಕೆಲಸ ಏಕಕಾಲಕ್ಕೆ ಪ್ರಾರಂಭಿಸಿ ಅಲ್ಲಿ ಕೆಲಸ ನಡೆಸಿದ್ರೆ ನಮ್ಮ ಒಪ್ಪಿಗೆ ಅಲ್ಲಿ ಹಳೆ ಹಾಕಿದ್ರೆ ನಮ್ಮ ಒಪ್ಪಿಗೆ ಇಲ್ಲಂದ್ರ ಅಲ್ಲಿ ಕೆಲಸ ಮಾಡಲಾರ್ದ ಇಲ್ಲಿ ಹಳಿ ಹಾಕ್ತಿನಿ ಕೇಂದ್ರ ಸರ್ಕಾರಕ್ಕೆ ನಾನು ಇದಕ್ಕೆ ಅವಕಾಶ ಕೊಡಂಗಿಲ್ಲ ಇದಕ್ಕ ನಾವೆಲ್ಲ ರೈತರು ತಯಾರ್ಯೋ ನಾವು ಏನ ಫಲವತ್ತದ ಜಮೀನನ್ನ ಈ ಮಾರ್ಗಕ್ಕ ನಾವು ದಾನ ಮಾಡಿ ನೀವು ಹತ್ತು ಕೋಟಿ ಕೊಡ್ತೀನಿ ಅಂದ್ರು ಒಂದ್ ಎಕರೆ ಜಮೀನ ರೈತರು ಕೊಡ್ತಿದ್ದಿಲ್ಲ ರೈಲ್ವೆದಾಗ ನಾವು ಅಡ್ಡಾಡ್ಬೇಕು ಅಂತ ಹೇಳಿ ನಮ್ಮ ಮುದೋಳ ಭಾಗದ ಜಮಗಂಡಿ ಭಾಗದ ರಬ್ಬಕೈ ಭಾಗದ ಎಲ್ಲ ರೈತರು ಯಾರು ತಕರಾರು ಮಾಡಿಲ್ಲ ನೀವು ಎಷ್ಟು ರೊಕ್ಕ ಕೊಡ್ತೀರಿ ಅಷ್ಟ ರೊಕ್ಕ ತಗೊಂಡು ಭೂಮಿ ಕೊಟ್ಟಾರ ಸರ್ಕಾರ ಆ ಭಾಗದಾಗ ಕೆಲಸ ಮಾಡುವುದು ಚಿಂತನೆ ಮಾಡಬೇಕು ಇಲ್ಲಂದ್ರ ಬಹಳ ಇದರ ಪಾಶ್ಚಾತಾಪ ಹೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಎಂ ಪಿಗಳು ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಎಲ್ಲರಿಗೂ ನಾನು ಎಚ್ಚರಿಕೆ ಕೊಡ್ತೀನಿ ನಾನು ಕುತುಬುದ್ದೀನ್ ಕಾಜಿ ಆಮೇಲೆ ಡಿಸ್ಟರ್ಬ್ ಆಗ ಡಿಸ್ಟರ್ಬ್ ಒಂದ್ ಎರಡು ಇಂಚ್ ಹಿಂಗಾಗಿ ಅದನ್ನ ಇಲ್ಲಿ ನೋಡ್ಬೋದು ಈಗ ಹಾಕಿರಿ ಅಷ್ಟ